Praise the Lord.
Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ನಮ್ಮೊಡನೆ ವಾಸ ಮಾಡುವ ದೇವರು ಸದಾ ನಮ್ಮನ್ನು ತನ್ನ ಕರಗಳಲ್ಲಿ ಚಿತ್ರಿಸಿಕೊಂಡು ನಮ್ಮನ್ನು ರೂಪಿಸುವಂತಹ ದೇವರು. ಆ ದೇವರ ಪ್ರೀತಿ ಎಷ್ಟು ಮಧುರ ಎಂಬುದು ದಿನಂಪ್ರತಿ ನಮ್ಮ ನಿಜ ಜೀವಿತದ ಅನುಭವದಲ್ಲಿ ನಾವು ಕಂಡುಕೊಳ್ಳುತ್ತೇವೆ. ಪ್ರಿಯರೇ, ಸಾಧಾರಣವಾದಂತಹ ಮನುಷ್ಯ ನಾನು ಮತ್ತು ನೀವು ಚಿಂತಿಸಬೇಕಾದ್ರೆ ನಾವು ಎಷ್ಟು ದೂರದಲ್ಲಿರಬಹುದು, ಗಂಡನಾಗಿ, ಹೆಂಡತಿಯಾಗಿ, ಮಿತ್ರನಾಗಿ, ಮಿತ್ರೆಯಾಗಿ, ಮಗನಾಗಿ, ಮಗಳಾಗಿರಬಹುದು. ನಮಗೇನಾದರೂ ಸಹಾಯ ಬೇಕು ಎಂದು ಹೇಳುವಾಗ ನಾವು ಅವರನ್ನು ಕೇಳ್ತೇವೆ, ನಮಗೆ ಸಹಾಯ ಮಾಡಿ ಎಂಬುದಾಗಿ. ನನಗೆ ನೆನಪು, ನನ್ನ ಆಪ್ತ ಮಿತ್ರರಿದ್ದಾರೆ. ನಾನು ಅವರಲ್ಲಿ ಕೇಳುವುದು, ನನಗೆ ಸ್ವಲ್ಪ ಪೆಟ್ರೋಲ್ ಹಾಕಿಸ್ತೀರಾ, ನನಗೆ ಸ್ವಲ್ಪ ರೀಚಾರ್ಜ್ ಮಾಡ್ತೀರಾ, ನನಗೆ ಸ್ವಲ್ಪ ಹಣ್ಣು ತೆಗೆದುಕೊಡ್ತೀರಾ, ನನಗೆ ಸ್ವಲ್ಪ ದುಡ್ಡು ಕೊಡ್ತೀರಾ, ನನಗೆ ಸ್ವಲ್ಪ ಖರ್ಚಿಗೆ ಏನಾದರೂ ಕೊಡ್ತೀರಾ ಎಂಬುದಾಗಿ ನಾನು ಕೇಳುವುದು. ಕೇಳುವಾಗ ಅವರು ಹೇಳುವಂತ ಮಾತು, ನೋಡೋಣ ನೋಡೋಣ, ಆಯ್ತು ನೋಡುವ. ಈ ಪದಗಳು ಮಾತ್ರ ಉಚ್ಚಾರಣೆ, ಆದರೆ ಕೇಳುವವರ ಮನಸ್ಸು, ಕೇಳುವವರ ಆ ಮನಸ್ಸಿನ ಚಿಂತಾಲೋಚನೆ ಹಾಗೂ ಆ ಪ್ರೀತಿಯ ಬಾಂಧವ್ಯ, ಆ ಪ್ರೀತಿಯ ಬಾಂಧವ್ಯ ಇದ್ದರೆ ಮಾತ್ರ ನಾನು ಕೇಳುವುದು. ಕೆಲವು ಸರಿ ನಾನು ಎಣಿಸಿ ಮಾತನಾಡುವುದು, ನನಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಹೀಗೆ ನಾನು ಕೇಳ್ತೇನಾ ಅಂದ್ರೆ ಪ್ರೀತಿಯ ಮಾತುಗಳು, ಪ್ರೀತಿಯ ನುಡಿಗಳು. ನೋಡಿ, ಎಷ್ಟು ಪರದೇಶದಲ್ಲಿ ಎಷ್ಟು ದೂರದಲ್ಲಿದ್ರೂ ನನಗೆ ಸಹಾಯ ಮಾಡ್ತೀಯ ಎಂದು ಹೇಳುವಾಗ, ಹೌದು ನಾನು ಸಹಾಯ ಮಾಡ್ತೇನೆ ಎಂಬುದಾಗಿ ಹೇಳ್ತಾರೆ. ಎಷ್ಟು ದೂರದಲ್ಲಿದ್ರೂ ಸಹ ನಮಗೆ ಸಹಾಯ ಮಾಡ್ತಾರೆ. ಅಥವಾ ಎಷ್ಟು ದೂರದಲ್ಲಿ ನಾವು ಸಂಪರ್ಕದಲ್ಲಿದ್ರೂ ಸಹ ಅವರು ನಮಗೆ ಸಾಂತ್ವನವನ್ನು ಕೊಡುತ್ತಾರೆ. ಪ್ರಿಯರೇ, ಇದು ಮನುಷ್ಯನ ಒಂದು ಪ್ರೀತಿಯ ಸಂಕೇತ. ಕೆಲಸ ಹೇಳ್ತಾರೆ, ನಾನು ಊರಲ್ಲಿಲ್ಲ, ನಾನು ಊರಿಂದ ಬಂದ ಮೇಲೆ ನಾನು ನಿನಗೆ ಕೊಡ್ತೇನೆ, ನಿಮಗೆ ಸಹಾಯ ಮಾಡ್ತೇನೆ. ಹೀಗೆ ಹಲವಾರು ವಿಷಯಗಳನ್ನ, ಹಲವಾರು ಚಿಂತನೆಗಳನ್ನ ನಾವು ನಮ್ಮ ಜೀವಿತದಲ್ಲಿ ನಾವು ಅನುಭವಿಸಿ ಹೋಗ್ತಾನೆ ಇರ್ತೇವೆ ಈ ಬಾಳ ಪಯಣದಲ್ಲಿ. ಪ್ರಿಯರೇ, ಕೊಡುವುದಕ್ಕೆ ನೋಡಿ, ಅದಕ್ಕೆ ವಾಕ್ಯ ಹೇಳುತ್ತದೆ, ಕೊಡುವ ಕೈಗಿಂತ ತೆಗೆದುಕೊಳ್ಳುವ ಕೈ ಶ್ರೇಷ್ಠವಾದದ್ದು.
ಕೊಡುವ ಕೈಗಿಂತ ತೆಗೆದುಕೊಳ್ಳುವ ಕೈ ಶ್ರೇಷ್ಠವಾದದ್ದು. ಎಷ್ಟು ಕೆಲವರು ಎಣಿಸ್ಬೋದು, ಇದೇನಪ್ಪ ಇದು, ಕೊಡುವ ಕೈಗಿಂತ ತೆಗೆದುಕೊಳ್ಳುವ ಕೈ ಶ್ರೇಷ್ಠ ಎಂಬುದಾಗಿ ಹೇಳ್ತೀರಿ ಎಂಬುದಾಗಿ. ಕೊಡುವವನು ಮರೆತು ಹೋಗುತ್ತಾನೆ. ಯಾರೇ ಆಗಿರಲಿ ಕೊಡುವವನು ಕೊಟ್ಟದನ್ನ ಮರೆತು ಬಿಡ್ತಾರೆ. ಕೆಲವರು ಕಂಜೂಸ್ಗಳಿರ್ತಾರೆ, ಪಿಟಾಶಿಗಳು. ಅವ್ರು ಹೇಳಿ ತೋರಿಸ್ತಾ ಇರ್ತಾರೆ, ನಾನು ಅದಕ್ಕೆ ಕೊಟ್ಟೆ, ಇದಕ್ಕೆ ಕೊಟ್ಟೆ, ನಾನು ಹಾಗೆ ಕೊಟ್ಟೆ, ಹೀಗೆ ಕೊಟ್ಟೆ, ನಾನು ಅದು ಮಾಡಿದೆ, ಇದು ಮಾಡಿದೆ. ಕೆಲವು ಇನ್ನೂ ಕೆಲವರು ಬರೆದಿಡ್ತಾರೆ, ನಾನು ಇವರಿಗೆ ಇಷ್ಟು ಕೊಟ್ಟೆ, ನಾನಿಷ್ಟು ಇವರಿಗೆ ಮಾಡಿದೆ ಎಂಬುದಾಗಿ. ಪ್ರಿಯ ಸಹೋದರನೇ ಸಹೋದರಿಯೇ, ನಮ್ಮ ಇದು ಮನುಷ್ಯನ ಸ್ವಭಾವಗಳು, ನಮ್ಮ ಮನುಷ್ಯನ ಈ ಸ್ವಭಾವಗಳು. ಪ್ರಿಯ, ಆದರೆ ಕೀರ್ತನೆಗಾರನ ನುಡಿಗಳನ್ನು ನಾವು ಧ್ಯಾನಿಸುವಾಗ ಅವನು ದೇವರನ್ನು ಕುರಿತು ಹೇಗೆ ಹೇಳುತ್ತಾನೆ, ದೇವರ ಪ್ರೀತಿಯನ್ನು ಕುರಿತು ಹೇಗೆ ಹೇಳುತ್ತಾನೆ. ಮನುಷ್ಯನೋ ಕೊಡುವಂಥದ್ದು ಅಥವಾ ಮಾಡುವಂಥದ್ದನ್ನು ಹೇಳಿ ತೋರಿಸಿಬಿಡ್ತಾನೆ. ಯಾವಾಗ ಹೇಳಿ ತೋರಿಸಲಿಲ್ಲ ಅಂದ್ರೂ ಅವನು ನಾನು ಹೇಳೋದಿಲ್ಲಪ್ಪ, ನಾನು ಯಾರಿಗೂ ಮಾಡೋದಿಲ್ಲಪ್ಪ, ನಾನಾಗೆ ಮಾಡೋದಿಲ್ಲ ಅಂತ ಹೇಳ್ತಾನೆ. ಆದರೆ ಯಾವಾಗ ಮನಸ್ತಾಪ ಬರುತ್ತದೋ, ಯಾವಾಗ ವೈರಾಗ್ಯ ಬರುತ್ತದೋ, ಯಾವಾಗ ಕೆಟ್ಟದು ಬರುತ್ತದೋ, ಅವನು ಮಾಡಿದ್ದು, ಹೇಳಿದ್ದು, ಹೋಗಿದ್ದು, ಬಂದದ್ದು ಎಲ್ಲವನ್ನು ಇನ್ನೊಬ್ಬರ ಹತ್ರ ಹೇಳಿಬಿಡ್ತಾನೆ. ಇದು ಮನುಷ್ಯನ ದುಷ್ಟ ಸ್ವಭಾವ, ನನ್ನಲ್ಲಿ ಮತ್ತು ನಿಮ್ಮಲ್ಲಿರುವಂತಹ ದುಷ್ಟ ಸ್ವಭಾವ. ಬಾಂಧವ್ಯಗಳು ಬರುತ್ತದೆ, ಬಾಂಧವ್ಯಗಳು ಹೋಗಿಬಿಡುತ್ತದೆ. ಯಾವಾಗ ಅಂದ್ರೆ ಮನಸ್ತಾಪ ಬರುವಾಗ, ಕೆಟ್ಟದ್ದು ನಮ್ಮಲ್ಲಿ ನುಸುಳುವಾಗ. ಪ್ರಿಯರೇ, ಈ ಕೀರ್ತನೆಗಾರ ಎಷ್ಟು ತನ್ನ ಅನುಭವದಲ್ಲಿ ಅವನು ಹೇಳ್ತಾನೆ ದೇವರನ್ನು ಕುರಿತು ಅಂದರೆ ತುಂಬಾ ಆಲೋಚನೆಯಿಂದ ನಾವು ಚಿಂತಿಸತಕ್ಕದ್ದು ಪ್ರಿಯರೇ, ಈ ಚಿಂತನೆಯಲ್ಲಿ ಚಿಂತಿಸತಕ್ಕದ್ದು. ಕೀರ್ತನೆ ಐವತ್ತೇಳನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಹೇಳ್ತಾನೆ, ಆತ ನೆರವಾಗುವ ನಿನಗೆ ಪರಲೋಕದಿಂದ ತಪ್ಪಿಸುವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ. ನೋಡಿ, ದೇವರು ಪರಲೋಕದಿಂದ ನೆರವಾಗ್ತಾರಂತೆ, ಪರಲೋಕದಿಂದಲೇ ನಮ್ಮನ್ನು ಸಂರಕ್ಷಿಸ್ತಾರಂತೆ. ಈ ಭೂಲೋಕದಲ್ಲಿ ನಮಗೆ ವಿರುದ್ಧವಾಗಿ ಹೋರಾಟ ಮಾಡೋರಿದ್ದರೂ ಸಹ, ನಮ್ಮನ್ನು ನಾಶ ಮಾಡಲಿಕ್ಕೆ ಬಂದರೂ ಸಹ, ನೋಡಿ ನಿಮ್ಮ ಜೀವನದಲ್ಲಿ ಪರೀಕ್ಷೆ ಮಾಡಿ ನೋಡಿ, ನನ್ನ ಜೀವನದಲ್ಲಿ ಪದೇ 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 ಇವುಗಳು ನಡೀತಾನೆ ಇದೆ, ಪದೇ ಪದೇ ನಡೀತಾನೆ ಇದೆ. ನೋಡಿ, ಪರಲೋಕದಲ್ಲಿರುವಂತಹ ದೇವರು, ಸ್ವರ್ಗರಾಜ್ಯದಲ್ಲಿರುವಂತಹ ದೇವರು ನನ್ನನ್ನು ಮತ್ತು ನಿಮ್ಮನ್ನು ಪ್ರೀತಿಸುವ ಕಾರಣ ಅವರು ಪರಲೋಕದಿಂದಲೇ ಪರಲೋಕದಿಂದಲೇ ನಮ್ಮನ್ನ ಸಕಲ ವಿಧವಾದಂತಹ ಹೋರಾಟಗಳಿಂದ ಅವರು ತಪ್ಪಿಸ್ತಾರೆ. ನಮ್ಮನ್ನು ಬೆನ್ನಟ್ಟಿ ಬರುವವರಿಂದ ನಮ್ಮನ್ನು ತಪ್ಪಿಸ್ತಾ ಅವರು ತಪ್ಪಿಸ್ತಾರೆ. ಸತ್ಯವನ್ನ ನಮಗೆ ಅವರು ತಿಳಿಯಪಡಿಸಿ ಕೊಡ್ತಾರೆ. ಯಾಕೆಂದರೆ ಅವರು ಅಚಲ ಪ್ರೀತಿಯ ದೇವರಾಗಿದ್ದಾರೆ. ನೋಡಿ, ಎಷ್ಟು ಸುಂದರವಾದ ದೇವರು, ಅಚಲ ಪ್ರೀತಿಯುಳ್ಳ ದೇವರು. ಅದಕ್ಕೆ ನಮಗೆ ಬೇಕಾಗಿರೋದನ್ನ ಅವರು ಪರಲೋಕದಿಂದಲೇ ಕೊಟ್ಟು ಬಿಡ್ತಾರೆ, ಇಲ್ಲಿ ಬಂದು ಕೊಡೋದಿಲ್ಲ. ಯಾರಿಗಾದ್ರೂ ಕೊಡಬೇಕು ಅಂದ್ರೆ ಅಲ್ಲಿ ಹೇಳ್ತಾರೆ, ಆ ಇವರ ಮುಖಾಂತರವಾಗಿ ಆ ನಿನ್ನೆ ತೆಗೆದುಕೊಂಡು ಹೋಗಿ ಅವರಿಗೆ ಕೊಡು. ಅದು ಊಟವಾಗಬಹುದು, ಬಟ್ಟೆಯಾಗಬಹುದು, ಔಷಧಿ ಆಗಬಹುದು, ಸಹಾಯವಾಗಬಹುದು, ಏನೇ ಆಗಬಹುದು.
ಹೌದು ಪ್ರಿಯ ಸಹೋದರನೇ ಸಹೋದರಿ, ಈ ಪ್ರೀತಿಯೇ ನಮ್ಮಲ್ಲಿ ಇರಬೇಕೆಂಬುದಾಗಿ ದೇವರು ಹೇಳುವಂಥದ್ದು. ನಿನ್ನಂತೆಯೇ ಪರನ್ನು ಪ್ರೀತಿಸು. ಕಣ್ಣಿಗೆ ಕಾಣುವ ದೇವರನ್ನು ಪ್ರೀತಿಸದೆ, ಕಣ್ಣಿಗೆ ಕಣ್ಣಿಗೆ ಕಾಣುವ ಮನುಷ್ಯನನ್ನು ಪ್ರೀತಿಸದೆ ಕಾಣದ ದೇವರನ್ನು ಹೇಗೆ ಪ್ರೀತಿಸುವೆ ಎಂಬಂತಹ ವಾಕ್ಯದ ಪೂರ್ತೀಕರಣವಿದು. ನಾವು ದೇವರಂತಾಗಬೇಕು. ನನ್ನ ಮುಂದೆ ಒಬ್ಬರಿದ್ದಾರೆ ಎಂಬುದಾದರೆ, ಅಥವಾ ಅದು ಎಷ್ಟು ದೂರದಲ್ಲಿರಬಹುದು, ನೆರೆಯವರಾಗಿರ್ಬೋದು, ಊರಿನಲ್ಲಿರುವವರಾಗಿರ್ಬೋದು, ಯಾವುದೇ ಬೀದಿಯಲ್ಲಿರ್ಬೋದು, ಯಾವ ಪರದೇಶಿ ಆಗಿರಬಹುದು, ಅವರ ಮೊರೆಗೆ ನಾವು ಕಿವಿಗೊಡಬಹುದು ಕೊಡಬೇಕು. ಅವರು ನಮ್ಮಲ್ಲಿ ಬಂದು ಅಮ್ಮ ಅಪ್ಪ ನನಗೆ ಸಹಾಯ ಮಾಡಿ, ನನಗೇನಾದರೂ ಮಾಡಿ ಎಂದು ಕೇಳುವಾಗ ನಾವು ಕೊಡಬೇಕು. ಯಾಕೆಂದ್ರೆ ಆ ಪರಲೋಕ ರಾಜ್ಯದಲ್ಲಿರುವಂತಹ ದೇವರ ಸ್ವಭಾವ ನಮ್ಮ ಸ್ವಭಾವ ಆಗಬೇಕು. ಕೆಲವರು ನೋಡಿ ಬಿಚ್ಚೋದೇ ಇಲ್ಲ, ತಿಕ್ತಾರೆ. ಯಾರಿಗಾದ್ರೂ ಸಹಾಯ ಮಾಡಬೇಕು, ಕೊಡಬೇಕು ಅಂದ್ರೆ ಇವತ್ತು ಕೊಡ್ತೀನಿ ಅಂತ ಹೇಳ್ತಾರೆ, ಅರ್ಧ ಗಂಟೆಗೆ ಕೊಡೋದಿಲ್ಲ. ನಾಳೆ ಮಾಡ್ತೀನಿ ಅಂತ ಹೇಳ್ತಾರೆ, ಮಾಡೋದಿಲ್ಲ. ದುಡ್ಡು ಅಯ್ಯೋ ನನ್ ದುಡ್ಡು, ಅಯ್ಯೋ ನಂದು, ಅಯ್ಯೋ ನಂದು, ಅಯ್ಯೋ ನಂದು ಅಂತಾರೆ. ಕೊನೆಗೆ ಹೋಗ್ಬೇಕಾದ್ರೆ ಎಲ್ಲ ಬಿಟ್ಟು ಹೋಗ್ಬಿಡ್ತಾರೆ. The great the Alexander ನಿಮಗೆ ಗೊತ್ತಿರ್ಬೋದು, ಮೂವತ್ತ್ ಮೂರು ವರ್ಷದಲ್ಲಿ ಸತ್ತೋದ. ಎಷ್ಟೋ ರಾಜ್ಯಗಳನ್ನ, ರಾಷ್ಟ್ರಗಳನ್ನ ಗೆದ್ದ. ಅವನ ಆಸ್ತಿ ಎಣಿಸಲಾರದಷ್ಟು. ಯುದ್ಧಕ್ಕೆ ಹೋಗಿ ಬರುವಾಗಲೆಲ್ಲ ಅವನ ಆಸ್ತಿಯನ್ನ, ಚಿನ್ನ, ಬೆಳ್ಳಿ, ಬಂಗಾರ ಎಲ್ಲ ಮುತ್ತರತ್ನಗಳನ್ನ ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲೆಲ್ಲಿ ಒಂದೊಂದು ಕಡೆ ಗುಡ್ಡಗಾಡಿನಲ್ಲಿ ಅವನು ಶೇಖರಿಸಿ ಅದನ್ನು ಸೀಲ್ ಮಾಡಿ ಹೋಗ್ಬಿಡ್ತಾ ಇದ್ದ. ಗೆದ್ದಂತಹ ಎಲ್ಲ ಆಸ್ತಿಗಳನ್ನ ಅವನು ಬೆಟ್ಟಗುಡ್ಡಗಳಲ್ಲಿ ಇಟ್ಟು ಹೋಗ್ತಾ ಇದ್ದ. ಆದರೆ ಇದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಈ ಯಾರು ಕೂಡಿಸಿಡ್ಲಿಕ್ಕೆ ಅಲ್ಲಿ ಪ್ರಯತ್ನ ಪಡ್ತಾರೋ ಅವ್ರನ್ನೆಲ್ಲರ ಕೊಂದು ಬಿಡ್ತಾ ಇದ್ದ, ಅವರಿಗೆ ಗೊತ್ತಾಗ್ಬಿಡ್ತದೆ ಅಂತೇಳಿ. ಆದರೆ ಮೂವತ್ಮೂರು ವರ್ಷದಲ್ಲಿ ಸತ್ತು ಹೋದ. ಅವನ ಹಣ ಆಸ್ತಿ ಎಲ್ಲಿದೆ, ಎಲ್ಲೆಲ್ಲಿ ಇಟ್ಟಿದ್ದಾನೆ ಅಂತ ಯಾರಿಗೂ ಗೊತ್ತಾಗ್ಲಿಲ್ಲ. ಭವಿಷ್ಯ ಅವನು ಯಾರನ್ನು ಕೊಲೆ, ಅಲ್ಲಿ ಕೂಡಿಸಿಟ್ಟವ್ರನ್ನ ಕೊಲೆ ಮಾಡದೆ ಹೋಗಿದ್ರೆ ಅವರಾದ್ರೂ ಅನುಭವಿಸ್ತಾ ಇದ್ರು. ಹಾಗೆ ನಮ್ಮ ಜೀವಿತದಲ್ಲಿ ಏನ್ ಕೂಡಿಸಿಟ್ರು ಸತ್ತಾಗಿ ಇಲ್ಲೇ ಬಿಟ್ಟು ಹೋಗ್ಬೇಕು. ಬೇರೆ ಈ ಚಿಂತನೆ, ಈ ಚಿಂತನೆ ನಾವು ಪರಲೋಕ ರಾಜ್ಯದಲ್ಲಿರುವಂಥ ದೇವರಂತ ಸ್ವಭಾವ ನಮ್ಮದಾಗಬೇಕು. ಪರಲೋಕ ತಂದೆಯ ಸ್ವಭಾವ ನಮ್ಮದಾಗಬೇಕು. ಮತ್ತೊಬ್ಬರ ಸ್ವರವನ್ನು ನಾವು ಕೇಳಬೇಕು. ಎರಡನೇದು, ನಾವು ಸಹ ಮತ್ತೊಬ್ಬರನ್ನ ರಕ್ಷಿಸಬೇಕು. ಬೆನ್ನಟ್ಟಿ ಬರೋರು ಎಷ್ಟೋ ಜನರನ್ನ ಅಪಘಾತದಲ್ಲಿ ಸಿಲುಕಿಕೊಂಡಿರ್ತಾರೆ, ಅವಮಾನದಲ್ಲಿ ಸಿಲುಕಿಕೊಂಡಿರ್ತಾರೆ, ಹೋರಾಟದಲ್ಲಿ ಸಿಲುಕಿಕೊಂಡಿರ್ತಾರೆ, ಸೇಡು ಮತ್ಸರಗಳ ನಿಮಿತ್ತವಾಗಿ ಅವರು ದಬ್ಬಾಳಿಕೆಗೊಳಗಾಗ್ತಾ ಇರ್ತಾರೆ. ನಾವು ಮತ್ತೊಬ್ಬರಿಗೆ ನೆರವಾಗಬೇಕು. ಪ್ರಾರ್ಥನೆಯ ಮೂಲಕವಾಗಿ ದೇವರಲ್ಲಿ ಪ್ರಾರ್ಥಿಸಬೇಕು. ನಮ್ಮಿಂದ ಸಾಧ್ಯವಾಗೋದಾದ್ರೆ, ನಮಗಿಂದ ಅವನು ಬಲಶಾಲಿ ಅಲ್ಲ ಅಂದ್ರೆ ನಾವು ಅವರ ಮಧ್ಯದಲ್ಲಿ ಪ್ರವೇಶಿಸಬೇಕು. ಹೌದು ಪ್ರಿಯ ಸಹೋದರನೇ ಸಹೋದರಿಯೇ, ಚಿಂತನೆಗಳು ಕೇವಲ ಕ್ಷಣ ಮಾತ್ರಕ್ಕಲ್ಲ. ಈ ಚಿಂತನೆಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಬೇಕು. ನಾನು ನೆರವಾಗಬೇಕು, ದೇವರು ನೆರವಾದಂತೆ ನಾವು ನೆರವಾಗಬೇಕು. ನೋಡಿ, ಯೇಸು ಸ್ವಾಮಿ ಪ್ರಾರ್ಥನೆಯಲ್ಲಿ ಈ ತರ ಹೇಳಿಕೊಡ್ತಾರೆ, ನೀವು ಇತರರ ಪಾಪಗಳನ್ನು ಕ್ಷಮಿಸಿದಂತೆ ನಾನು ನಿಮ್ಮ ಪಾಪಗಳನ್ನು ಕ್ಷಮಿಸ್ತೇನೆ.
ಹಾಗೆ ನೀವು ಇತರರಿಗೆ ಕೊಡುವುದಾದ್ರೆ ನಾನು ನಿಮಗೆ ಕೊಡ್ತೇನೆ. ನೀವು ಯಾವ ಅಳತೆಯಲ್ಲಿ ಕೊಡ್ತೀರೋ ಅದೇ ಅಳತೆಯಲ್ಲಿ ನಾನು ನಿಮಗೆ ತುಂಬಿ ತುಳುಕಿ ಕೊಡ್ತೇನೆ ಎಂಬುದಾಗಿ ದೇವರು ಹೇಳ್ತಾರೆ. ಈ ಸ್ವಭಾವ ನಮ್ಮದಾಗಬೇಕು, ಈ ಕೃಪೆಗಳು ನಮ್ಮದಾಗಬೇಕು. ಒಂದು ನಿಮಿಷ ನನ್ನ ಸಹೋದರನೇ ಸಹೋದರಿಯೇ, ನಿನ್ನ ಕಣ್ಣುಗಳನ್ನು ಮುಚ್ಚಿ ನೀನು ಚಿಂತಿಸಿ ಅವಲೋಕನ ಮಾಡು. ನಿನ್ನ ಜೀವನ ಯಾವ ವಿಧವಾದ ಜೀವನವಾಗಿದೆ? ಕೈಯಲ್ಲಿ ಹಿಡಿದಿಟ್ಟುಕೊಂಡು ಬರೀ ನನ್ನ ಮನೆಗೆ, ನನ್ನ ಮನೆಗೆ, ನನ್ನ ಕುಟುಂಬಕ್ಕೆ, ನನ್ನ ಹೆಂಡತಿಗೆ, ನನ್ನ ಮಕ್ಕಳಿಗೆ ಎಂಬುದಾಗಿ ನಾವು ಸಾಯ್ತಾ ಇದ್ದೇವಾ? ನನ್ನ ಒಡ ಹುಟ್ಟಿದವರಿಗೆ ಎಂಬುದಾಗಿ ಸಾಯ್ತಾ ಇದ್ದೇವಾ? ಅಥವಾ ಪರರಿಗೆ, ಪರದೇಶಿಗಳಿಗೆ, ರೋಗಿಗಳಿಗೆ, ಯಾರೂ ಇಲ್ಲದವರಿಗೆ, ದಿಕ್ಕಿಲ್ಲದವರಿಗೆ, ಶುಭ ಸಂದೇಶ ಸಾರುವವರಿಗೆ ಎಂಬುದಾಗಿ ನಾನು ಯೋಚಿಸಿದ್ದೇನೆ ಎಂಬುದಾಗಿ. ಕೀರ್ತನೆಗಾರನ ನುಡಿ ಐವತ್ತೇಳನೇ ಅಧ್ಯಾಯ ಮೂರನೇ ವಾಕ್ಯ, ಆತ ನೆರವಾಗುವ ನನಗೆ ಪರಲೋಕದಿಂದ, ತಪ್ಪಿಸುವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ, ತೋರ್ಪಡಿಸುವನು ಸತ್ಯತೆಯನ್ನು ತನ್ನ ಅಚಲ ಪ್ರೀತಿಯನ್ನು ಆ ದೇವನು. ಪ್ರಿಯರ, ಮೊದಲನೇ ವಾಚನವನ್ನು ಮಾತ್ರ ನೀವು ಓದಿ. ಆತ ನೆರವಾಗುವ ನನಗೆ ಪರಲೋಕದಿಂದ, ತಪ್ಪಿಸುವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ದೇವರಿಗೆ ಕೃತಜ್ಞತೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೇಳನೇ ಅಧ್ಯಾಯ ವಾಕ್ಯ ಮೂರು.
ಕೀರ್ತನೆ ಐವತ್ತೇಳು ಐವತ್ತೇಳು.
ಆತ ನೆರವಾಗುವ ನನಗೆ ಪರಲೋಕದಿಂದ, ತಪ್ಪಿಸುವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ ಸ್ತೋತ್ರ ರಾಜ,
ಕೀರ್ತನೆ ಐವತ್ತೇಳನೇ ಅಧ್ಯಾಯ ಮೂರನೇ ವಾಕ್ಯ. ಆತ ನೆರವಾಗುವ ನಿನಗೆ ಪರಲೋಕದಿಂದ, ತಪ್ಪಿಸುವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ, ತೋರ್ಪಡಿಸುವನು ಸತ್ಯತೆಯನ್ನು ತನ್ನ ಅಚಲ ಪ್ರೀತಿಯನ ದೇವನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಐವತ್ತೇಳನೇ ಅಧ್ಯಾಯ ಮೂರನೇ ವಾಕ್ಯ.
ಕೀರ್ತನೆ.
ಆತನು ನೆರವಾಗುವ ನಿನಗೆ ಪರಲೋಕದಿಂದ, ತಪ್ಪಿಸುವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ, ತೋರ್ಪಡಿಸುವವನು ಸತ್ಯತೆಯನ್ನು ತನ್ನ ಅಚಲ ಪ್ರೀತಿಯನ್ನ ದೇವನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಎರಡು ಲೈನ್ಗಳನ್ನು ಮಾತ್ರ ಓದಿ.
ಕೀರ್ತನೆ ಐವತ್ತೇಳು ವಾಕ್ಯ ಮೂರು. ಆತ ನೆರವಾಗುವನು ಪರಲೋಕದಿಂದ, ತಪ್ಪಿಸುವವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೇಳು ವಾಕ್ಯ ಮೂರು. ಆತ ನೆರವಾಗುವ ನಿನಗೆ ಪರಲೋಕದಿಂದ, ತಪ್ಪಿಸುವವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೇಳನೇ ಅಧ್ಯಾಯ ಮೂರನೇ ವಾಕ್ಯ. ಆತ ನೆರವಾಗುವ ನಿನಗೆ ಪರಲೋಕದಿಂದ, ತಪ್ಪಿಸುವನು ನನ್ನನ್ನು ಬೆನ್ನಟ್ಟಿ ಬರುವರಿಂದ, ತೋರ್ಪಡಿಸುವನು ಸತ್ಯತೆಯನ್ನು ತನ್ನ ಅಚಲ ವಿಜ್ಞಾನ ದೇವನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಸಾನ್ನಿಧ್ಯವನ್ನು ಬಯಸಿ ಈ ಬೆಳಗಿನ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಈ ಚಿಂತನೆಗಳು ನಮ್ಮ ಜೀವಿತವನ್ನ ನೆನಪಿಗೆ ತಂದು ನಾವು ಹೊಸ ಸೃಷ್ಟಿಗಳಾಗಿ ನಮ್ಮನ್ನು ಮಾರ್ಪಡಿಸಲು ಕಾರ್ಯಸಾಧನವಾಗಲಿ ರಾಜ. ಈ ಬೆಳಗಿನ ಜಾವದಲ್ಲಿ ಈ ಪ್ರಾರ್ಥನೆಯಲ್ಲಿ ಒಂದು ಈ ಒಂದೂವರೆ ಗಂಟೆಗಳ ಪ್ರಾರ್ಥನೆಯಲ್ಲಿ ಒಂದಾಗಿ, ಈ ಕಿವಿ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ, ಈ ಚಿಂತನೆಯನ್ನು ಆಲಿಸುತ್ತಿರುವಂತಹ ಹಾಗೂ ಸುಪ್ರಭಾತ ಪ್ರಾರ್ಥನೆಗಳಲ್ಲಿಯೂ Swargiya Yathre ಶುಶ್ರೂಷೆಗಳಲ್ಲಿಯೂ ಕಿವಿಗೊಟ್ಟು ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆಯೂ ಕರುಣೆ ತೋರಿ, ದಯೆ ತೋರಿ ರಾಜ. ಅವರ ಕುಟುಂಬ, ಅವರು ಮಾಡುವ ಕಾರ್ಯ ಕೆಲಸಗಳನ್ನು ಆಶೀರ್ವದಿಸಿರಿ, ಅವರ ಪ್ರಯಾಣಗಳನ್ನು ಸಫಲಗೊಳಿಸಿರಿ, ಅವರ ಬಾಳ ಸಂಗಾತಿಯನ್ನು, ಮಕ್ಕಳನ್ನು ಆಶೀರ್ವದಿಸಿರಿ. ವಿಶೇಷವಾಗಿ ಮಕ್ಕಳಲ್ಲಿ ವಿಶ್ವಾಸವನ್ನ, ದೃಢತೆಯನ್ನ, ನಂಬಿಕೆಯನ್ನ, ಒಳ್ಳೆಯ ವಿದ್ಯಾಭ್ಯಾಸವನ್ನ, ಪ್ರಾಮಾಣಿಕತೆಯನ್ನ ಕರುಣಿಸಿರಿ. ಯೇಸುವೇ, ಈಗ ಸ್ವಾಮಿ, ಇವರನ್ನು ಪ್ರೀತಿಸುವವರನ್ನ, ಇವರನ್ನು ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರಿಗೆ ಸಹಾಯ ಮಾಡುವವರನ್ನ ಸ್ವಾಮಿ, ಇವರಿಗಾಗಿ ಪ್ರಾರ್ಥಿಸುವವರನ್ನ ಆಶೀರ್ವದಿಸಿರಿ. ಅಪ್ಪ, ಇವರನ್ನು ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್,
ಆಮೇನ್.
ಆಮೇನ್.
ಆಮೇನ್,
ಆಮೇನ್.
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 ಆಮೇನ್.